ಎಲ್ರಿಗೂ ನಮಸ್ಕಾರ ಇವತ್ತೇನು ನಮ್ಮ ನಮ್ಮರ ಗ್ರಾಮಕ್ಕೆ ಇವತ್ತು ನಾವು ಆಗಮಿಸಿದ್ವಿ ಎಲ್ಲ ನಮ್ಮ ನಾಯಕರು ಒಗ್ಗೂಡಿಸಿ ಎತ್ತಿನ ವೇಳೆ ಒಂದ್ ಯೋಜನೆಯಲ್ಲಿ ಇವತ್ತು ಕೊತ್ತಮಂಗಲ ಹಗರ ಬೋನಹಳ್ಳಿ ನಾಗೇರಿನಹಳ್ಳಿ ಅಂಡ್ ದೊಡ್ಡತಳ್ಳಿ ಗ್ರಾಮಗಳಿಗೆ ಸಿ ರೋಡ್ ವ್ಯವಸ್ಥೆ ಮಾಡ್ಲಿಕ್ಕೆ ಏನು ಅನುಮೋದನೆ ಮಾಡಿಕೊಟ್ಟು ವರ್ಕ್ ಸ್ಟಾರ್ಟ್ ಆಗ್ತದೆ ನಾಳಿಂದ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ ಸೊ ಅದಕ್ಕೆ ಪೂಜೆ ಮಾಡಿಕೊಳ್ಳಿಕ್ಕೆ ನಮ್ಮ ಎತ್ತಿನ ಒಳ್ಳೆ ಗ್ರೂಪ್ ಒಂದಿಗೆ ಇವತ್ತು ಬಂದು ಪೂಜೆ ಮಾಡ್ಕೊಡ್ತಾ ಇದೀವಿ ಅದೇ ರೀತಿ ಎಲೆಕ್ಷನ್ ಆದಾಗಿಂದ ಅಗ್ರ ಗ್ರಾಮಕ್ಕೆ ನಾನು ಬಂದಿರಲಿಲ್ಲ ಸೊ ಇದು ಬರಬೇಕಂತ ಕಾರ್ಯಕ್ರಮ ಇಟ್ಕೊಂಡು ನಾವು ಬಂದಿದೀವಿ ಅದೇ ರೀತಿ ಏನು ನನ್ನ ಎಲ್ಲ ಅಗರ ಗ್ರಾಮಸ್ಥರು ನನಗೇನು ಆಶೀರ್ವಾದ ಮಾಡಿದಿರಿ ಯಥೇಚ್ಛವಾಗಿ ಓಟ್ ಕೊಟ್ಟು ನನ್ಗೆಲ್ಸ್ ಕೊಟ್ಟಿದಿರಿ ಲಾಸ್ಟ್ ಕಳೆದ ಬಾರಿ ನನ್ನ ದೇವಸ್ಥಾನದಲ್ಲಿ ಮಾತು ಕೊಟ್ಟಿದ್ದೆ ಏನಂತಂದ್ರೆ ನನ್ನ ಕಡೆಯಿಂದ ಐದು ಲಕ್ಷ ಕೊಟ್ಟು ಮುಂದಿನ ದಿವಸ ಏನಾದ್ರು ಗೆಲ್ಸ್ ಕೊಟ್ಟರೆ ಖಂಡಿತವಾಗ್ಲೂ ನಾನು ಸಹಾಯ ಮಾಡ್ತೇನೆ ಅಂತ ಕೂಡ ಹೇಳಿದ್ದೆ ಈಗಾಗಲೇ ಕೂಡ ಅಹ್ ಒಂದು ಮುಜ್ರಾ ಇಲಾಖೆಯಿಂದ ಒಂದು ಹದಿನೈದು ಲಕ್ಷ ಅನುಮೋದನೆಯನ್ನು ಮಾಡಿಕೊಟ್ಟಿನಿ ದೇವಸ್ಥಾನಕ್ಕೆ ನೀವು ಯಾರು ಕೇಳಿರ್ಲಿಲ್ಲ ಅನುಮೋದನೆ ಮಾಡಿಕೊಟ್ಟಿದ್ದೀನಿ ಸೊ ಅದಾದ ಮೇಲೆ ಲಾಸ್ಟ್ ಕೂಡ ಒಂದು ಆರು ಲಕ್ಷ ಏಳು ಲಕ್ಷ ಗಂಗಮ್ಮನ ದೇವಸ್ಥಾನಕ್ಕೆ ಕೂಡ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ ಒಟ್ಟು ಬಹುಶಃ ನನಗೆ ಒಂದು ನೋವೊಂದು ಸಂಗತಿ ಏನಂತಂದ್ರೆ ಪ್ರತಿ ವಿಚಾರದಲ್ಲಿ ಎಲ್ಲ ಗ್ರಾಮಸ್ಥರಿಗೂ ಒಂದು ಹೇಳ್ತಾ ಇರ್ತೀನಿ ದೇವಸ್ಥಾನಕ್ಕೆ ವಿಚಾರಕ್ಕೆ ಬಂದಾಗ ಹಾಲ್ ವಿಚಾರಕ್ಕೆ ಬಂದಾಗ ಸ್ಕೂಲ್ ವಿಚಾರಕ್ಕೆ ಬಂದಾಗ ನೀವು ಶಕುನ ತರ ರಾಜಕಾರಣ ಮಾಡಬೇಡಿ ಅಂತ ಹೇಳ್ತೀನಿ ಇನ್ನು ಮಳಕೆ ಓಡಿರತಕ್ಕಂಥ ಬಿಲ್ಗಳೆಲ್ಲ ಸೇರಿಕೊಂಡು ರಾಜಕೀಯ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋರು ಊರಲ್ಲೆಲ್ಲ ಇವತ್ತೇನಾಗಿದೆ ಅಂತಂದ್ರೆ ಒಬ್ಬ ಅಧ್ಯಕ್ಷನಾಗಿ ಶಾಸಕರಾಗಿ ನಾನು ಸೈನ್ ಮಾಡಿಕೊಟ್ಟೆ ಬೇಕಂತನೇ ಹವಾಮಾನ ಮಾಡ್ಲಿಕ್ಕೆ ರಾಜಕಾರಣ ಮಾಡ್ಲಿಕ್ಕೆ ಕೆಲವು ಕುತಂತ್ರ ಚಿಕ್ಕ ಚಿಕ್ಕ ಇಲಿಗಳೆಲ್ಲ ಉಟ್ಕೊತಾ ಇದ್ದಾವೆ ದಯವಿಟ್ಟು ನೀವುಗಳು ಸ್ವಲ್ಪ ಎಚ್ಚೆತ್ಕೊಂಡು ಮುಂದಿನ ದಿವಸಗಳಲ್ಲಿ ಇದಕ್ಕೆಲ್ಲ ಉತ್ತರ ಕೊಡಬೇಕಾಗುತ್ತೆ ನೀವೆಲ್ಲ ಹೇಳ್ತೀರಿ ಶಾಸಕರು ಬಂದಿಲ್ಲ ಬಂದಿಲ್ಲ ಅಂದ್ಬಿಟ್ಟು ಯಾಕೆ ಬಂದಿಲ್ಲ ಅನ್ಬಿಟ್ಟು ಕೇಳ್ಬೇಕಲ್ಲ ನೀವು ಹಾ ನೀವ್ ಓಟ್ ಹಾಕಿರೋರು ನನ್ ಗೆಲ್ಸಿರೋರು ಅನ್ನ ಹಾಕಿರೋರು ಒತ್ತಿರೋರು ಯಾಕೆ ಬಂದಿರೋದ್ ಕೇಳ್ಬೇಕಾಗುತ್ತೆ ಕೆಲವು ಈಗೀಗ್ ಬೆಳೀತಕ್ಕಂತ ಮಳಕೆಗಳೆಲ್ಲ ಎದ್ದು ಇವತ್ತು ಆಗ್ತಾ ಇದಾವೆ ಸೊ ಅದರಿಂದ ರಾಜಕಾರಣ ಮಾಡ್ಲಿಕ್ಕೆ ಮಾಡಿ ಒಳ್ಳೆ ಒಳ್ಳೆ ಎಲ್ತಿ ರಾಜಕಾರಣ ಮಾಡೋಣ ಹ ಕುತಂತ್ರ ರಾಜಕಾರಣ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಯಾಕಂತಂದ್ರೆ ಒಬ್ಬ ಪ್ರೋಟೋಕಾಲ್ ಪ್ರಕಾರವಾಗಿ ಒಬ್ಬ ಶಾಸಕನಾಗಿ ಮೊದಲು ಪ್ರಜೆ ನಾನು ಓಕೆ ಈ ತಾಲೂಕಿನ ಸುಪ್ರೀಮು ಅದಲ್ವಾ ಎಲ್ಲಾ ಡಿಪಾರ್ಟ್ಮೆಂಟ್ ನಮ್ಮನ ಬರ್ತವೆ ಅದಲ್ವಾ ಸೊ ಅದರಿಂದ ಕೆಲವು ಹುಡುಗರು ದೊಡ್ಡ ದೊಡ್ಡ ಮಟ್ಟಕ್ಕೆ ರಾಜಕಾರಣ ಮಾಡ್ಲಿಕ್ಕೆ ಹೋಗ್ತಿದ್ರೆ ನಿಮ್ಗೆ ಅಂತ ಬಯಸ್ತೀನಿ ನಿಮ್ಗೆ ಒಳ್ಳೇದಾಗ್ಲಿ ಇದೇ ನಿಮ್ಗೆ ಒಳ್ಳೇದು ಹೇಳ್ತೆ ಅಂತಂದ್ರೆ ಖಂಡಿತವಾಗಿ ಒಳ್ಳೇದಾಗ್ಲಿ ಸೊ ಅದರಿಂದ ನಾನು ನೆಕ್ಸ್ಟ್ ನೆಕ್ಸ್ಟ್ ವಾರದಲ್ಲಿ ಬರ್ತಾ ಇದೀನಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ ಈ ಬಲರಾಮೇಗೌಡರು ಎಲ್ಲ ಕಮಿಟಿ ಸೇರ್ಲಿ ಬಂದಾದ್ಮೇಲೆ ಅಲ್ಲೇ ನಿಮ್ಗೆ ಎಲ್ ವರ್ಷ ಲೆಟರ್ ಕೊಡ್ತೇವೆ ಹದಿನೈದು ಲಕ್ಷಕ್ಕೆ ಲೆಟರ್ ಕೊಡ್ತೀನಿ ನೀವು ಯಾರು ಕೇಳಿರ್ಲಿಲ್ಲ ಅದಲ್ವಾ ಈಗಾಗಲಿ ಘಟ್ ದೇವಸ್ಥಾನಕ್ಕಾಗ್ಲಿ ಊರ್ಕುಂಡ್ ಮೀಟರ್ ದೇವಸ್ಥಾನಕ್ಕಾಗಲಿ ಒಂದು ಆರು ದೇವಸ್ಥಾನಕ್ಕೆ ಹದಿನೈದು ಹದಿನೈದು ಲಕ್ಷ ಒಂದ್ ಒಂದೂವರೆ ಕೋಟಿ ರೂಪಾಯಿ ಅಮೌಂಟ್ ಬಿಡುಗಡೆ ಮಾಡ್ಕೊಂಡಿದ್ವಿ ಯಾಕಂದ್ರೆ ನಮ್ಗೆ ಗೊತ್ತು ಇದು ಮೂಲ ಸ್ಥಾನ ಮುಳುಬಾಗಲ್ ತಾಲೂಕಲ್ಲಿ ದೇವಸ್ಥಾನ ನಾಡು ಇವತ್ತು ಯಥೇಚ್ಛವಾಗಿ ದೇವಸ್ಥಾನ ನಾಡು ಈಗ ಗರ್ಡ ದೇವಸ್ಥಾನಕ್ಕೆ ಕುಣ್ಮಲ ದೇವಸ್ಥಾನಕ್ಕೆ ವಿರೂಪಾಕ್ಷ ದೇವಸ್ಥಾನಕ್ಕೆ ಅವಣಿ ದೇವಸ್ಥಾನಕ್ಕೆ ದರ್ಗಾ ದೇವಸ್ಥಾನಕ್ಕೆ ಇದು ದೊಡ್ಡ ಮಟ್ಟಕ್ಕೆ ಅಮೌಂಟ್ ಬಂದಿದೆ ಇವತ್ತು ನಮ್ಮ ಈ ದೇವಸ್ಥಾನಕ್ಕೆ ಹುಡುಮಲ ದೇವಸ್ಥಾನಕ್ಕೆ ಸುಮಾರು ತೊಂಬತ್ತೆಂಟು ಲಕ್ಷ ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಆರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಮೌಂಟ್ ಬಂದು ವರ್ಸ್ತಾ ಇದೀವಿ ಸೊ ನನ್ನ ಡಿಪಾರ್ಟ್ಮೆಂಟ್ ಇಂದ ಅರವತ್ತು ಲಕ್ಷ ಅಮೌಂಟ್ ಬಂದಿದೆ ವಿರೂಪಾಕ್ಷದಲ್ಲಿ ಅರವತ್ತು ಲಕ್ಷ ಅಮೌಂಟ್ ಬಂದಿದೆ ಆರು ಕೋಟಿ ರೂಪಾಯಿ ಬಂದು ಇದಕ್ಕೆ ಬಂದಿದೆ ಇದಕ್ಕೆ ಬಂದಿದೆ ಅವನಿಗೆ ಬಂದಿದೆ ಇವತ್ತು ನಮ್ಮ ಇಡೀ ಮುಳಬಾಗಲ ತಾಲೂಕ್ ಗೊತ್ತಾಗಬೇಕಾದ್ರೆ ಈ ದೇವಸ್ಥಾನಗಳಿಂದ ಗರಡ ದೇವಸ್ಥಾನ ಇರ್ಬೋದು ಕುಣ್ಮಲ ದೇವಸ್ಥಾನ ಇರ್ಬೋದು ಯಥೇಚ್ಛವಾಗಿ ಒಂದು ಕೊಟ್ಟು ಕೆಲಸ ಮಾಡ್ತಾ ಇದ್ದೀವಿ ಅದೇ ಲಗ್ ನಾನು ನೋಡಿದ್ವಿ ಎಲ್ಲ ಒಂದ್ ಕಡೆ ಕೊಟ್ಟಿದ್ದಲ್ಲ ಅಗರಾಗಿ ಅಂದ್ಬಿಟ್ಟು ನಾನು ಬಂದಾಗೆಲ್ಲ ಕಂಪ್ಲೀಟ್ ಆಗ್ತಾ ಇಲ್ಲ ನೀವ್ಯಾರು ಯಾರು ಕೇಳಿಲ್ಲ ಆದ್ರೂ ಕೂಡ ಅಮೌಂಟ್ ಅನುಮೋದನೆ ಮಾಡಕ್ಕೆ ನಾವು ಅವಕಾಶ ಮಾಡ್ಕೊಟ್ಟಿದ್ವಿ ಸನ್ಮಾನ ರಾಮಲಿಂಗಾರೆಡ್ ಲೆಟರ್ ಎಲ್ಲ ಮಾಡಿ ಎಲ್ಲ ವೋಸಿ ಕೊಟ್ಟಿದ್ದಾರೆ ನೀವೆಲ್ಲ ಸೇರಿ ಎಲ್ಲ ಕಮಿಟಿ ಎಲ್ಲ ಸೇರಿ ಒಂದ್ ದಿವ್ಸ ಬರ್ತೀನಿ ನೆಕ್ಸ್ಟ್ ವೀಕ್ ಅಲ್ಲಿ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಆಗ್ಬೋದಾ ಅಗರ ಬಂದು ಅಗರ ಬಂದು ನನ್ನ ಮೊದಲು ಬೂತು ಈ ಜನ ಎಲ್ಲ ಒಳ್ಳೆಯವರು ಅಂತ ನಾನು ಅನ್ಕಂತೀನಿ ದಯವಿಟ್ಟು ಮಳಕೆಗಳೆಲ್ಲ ರಾಜಕಾರಣ ಮಾಡ್ಬೇಕು ಎಲ್ತಿ ರಾಜಕಾರಣ ಮಾಡಿ ಆಯ್ತಲ್ವಾ ನಾನು ಇನ್ನೂ ರಾಜಕಾರಣ ಸ್ಟಾರ್ಟ್ ಮಾಡಿಲ್ಲ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ ರಾಜಕಾರಣ ರಾಜಕಾರಣ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಇದಾಗ್ತದೆ ಆಯ್ತಲ್ವಾ ಎಲ್ಲರನ್ನು ಎಲ್ಲಾ ಜಾತಿಯವ್ರನು ಸರ್ವ ಶಾಂತಿ ತೋಟ ಎಲ್ಲರೂ ಒಗ್ಗುರ್ಸ್ಕೊಂಡು ಹೋಗಕ್ಕೆ ನಾವು ಟ್ರೈ ಮಾಡೋಣ ಅದಲ್ವಾ ನಾವು ಫಸ್ಟ್ ಆದ್ಯತೆ ಕೊಡೋಣ ಅದಲ್ಲ ಇಲ್ಲಾಂದ್ರೆ ಅವ್ರು ರಾಜಕಾರಣ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ನೋ ಪ್ರಾಬ್ಲಮ್ ಆಯ್ತಲ್ಲ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಎಲ್ಲಾ ಸಿ ಸಿ ರೋಡ್ಗಳು ಐಮಾಸ್ ರೋಡ್ಗಳು ಮತ್ತೆ ವಾಲ್ಮೀಕಿ ಒಂದು ಭವನ ಈಗಾಗ್ಲೇ ಹೇಳಿ ನಮ್ಮ ಗೌಡ್ರು ಹೇಳಿದ್ದಾರೆ ಯಮೇಗೌಡರು ವಾಲ್ಮಿಕೆ ಜನಾಂಗ ಜಾಸ್ತಿ ಇದಾರೆ ಅಂದ್ಬಿಟ್ಟು ಇದಕ್ಕೊಂದು ಹದಿನೇಳು ಲಕ್ಷ ರೂಪಾಯಿ ವಾಲ್ಮೀಕಿಗೆ ಭವನ ಕಟ್ಟಲಿ ಕೂಡ ಒಂದ್ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಲ್ಲ ವ್ಯವಸ್ಥೆ ನನ್ಗೆ ಗೊತ್ತಾಗ್ಲಿಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ ಅದು ಕೊಲೆ ಹಾಕಿದ್ದೀನಿ ನೆಕ್ಸ್ಟ್ ನಿಮ್ಗೆ ಹಾಕೊಡ್ತೀನಿ ನೆಕ್ಸ್ಟ್ ನಿಮ್ಗೆ ಹಾಕ್ಬೋದು